ಎದುರು ಬಿಡಿ ಈಗ ಕೆಲವರೆಲ್ಲ ನಮ್ಮ ಹೇಳ್ತಾ ಇದ್ದಾರೆ ಸಲಹೆ ಕೊಟ್ಟಿದ್ದಾರೆ ನಾನು ಈಗಾಗಲೇ ಪಿ ಫಾರ್ಮ್ ಅನ್ನ ನಮ್ಮ ಸೂಚಿಟ್ಟಿದ್ದೀನಿ ಪಿ ಫಾರ್ಮ್ ಕೊಟ್ಟಿದ್ದೀನಿ ಸೆಂಟ್ರಲ್ ಎಲೆಕ್ಷನ್ ಕಮಿಟಿಲಿ ತೀರ್ಮಾನ ಆಗಿದೆ ಬಹಳ ಜನ ನನಗೆ ಸಜೆಸ್ಟ್ ಮಾಡಿದ್ದಾರೆ ಇಲ್ಲ ಅಂತ ನಾನು ಹೇಳಲಿಲ್ಲ ಪ್ರಪೋಸಲ್ ಕೊಟ್ಟಿದ್ದಾರೆ ಇನ್ನು ನಾನು ಊರು ಇರ್ಲಿಲ್ಲ ನಾನು ಇನ್ನ ಮಾತಾಡಬೇಕು ಲೋಕಲ್ ಅಂತ ಮಾತಾಡಬೇಕು ಬಟ್ ನಮ್ಮ ಕ್ಯಾಂಡಿಡೇಟು ಯಂಗ್ಸ್ಟರ್ ಇದ್ದಾರೆ ಹೊಸ ಮುಖ ಇದೆ ಹಿಂದೆ ನಾವು ಟ್ರಯಲ್ ಮಾಡಿದ್ದು ಬೇರೆ ಶೇಡಿಗೆ ಕೊಟ್ಟು ನಾವು ಟ್ರಯಲ್ ಮಾಡಿದ್ದು ಬಟ್ ಈಗ ನಮ್ಮದೇ ಆದಂತ ಒಂದು ಆಲೋಚನೆಯಲ್ಲಿ ಟಿಕೆಟ್ ಕೊಟ್ಟಿದ್ದೇವೆ ಬಟ್ ಪ್ರಪೋಸಲ್ ನಾನು ಇಲ್ಲ ಅಂತ ನಾನು ಹೇಳಿದ್ದ ನಾನು ಚರ್ಚೆ ಮಾಡ್ತೀನಿ ನಮ್ಮವತ್ತು ಚರ್ಚೆ ಮಾಡ್ತೀನಿ ಚರ್ಚೆ ಮಾಡುವಂತ ನಿಮ್ಮಂತ ಡಿಮ್ಯಾಂಡ್ ಕೊಟ್ಟಿರ್ಬೇಕು ನನ್ನತ್ರ ಡಿಮ್ಯಾಂಡ್ ಇಲ್ಲ ಪರಿಸ್ಥಿತಿ ಕೇಳ್ತಾ ಇದ್ದಾರೆ ತಪ್ಪೇನಿಲ್ಲ ಅವ್ರು ಕೇಳ್ತಾ ಇದಾರೆ ಬಹಳ ಜನ ಒತ್ತಡ ಇದೆ ನಂತರ ನಾವು ಒಂದ್ಸತಿ ಕಾಂಗ್ರೆಸ್ ಪಾರ್ಟಿ ಒಂದು ತೀರ್ಮಾನ ಮಾಡಿದ್ಮೇಲೆ ವಿತೌಟ್ ಕಾನ್ಷಿಯಸ್ನೆಸ್ ನಾನು ಮಾಡ ತೀರ್ಮಾನ ನಾನು ಸಿ ಸಿ ಅಧ್ಯಕ್ಷ ವಿಶ್ವಾಸಕ್ಕೆ ಬರಬೇಕು ನಮ್ಮ ಎಲೆಕ್ಷನ್ ಕಮಿಟಿಗಳು ವಿಶ್ವಾಸ ಇರಬೇಕು ಆಮೇಲೆ ನಮ್ಮ ಇನ್ಚಾರ್ಜ್ ಮತ್ತು ಮುಖ್ಯಮಂತ್ರಿಗಳು ನಾವೆಲ್ಲ ಕೂತ್ಕೊಂಡು ಆ ಜಿಲ್ಲಾ ಮಿನಿಸ್ಟರ್ ಕೇಳಿ ನಾವು ಮಾತಾಡೇ ತೀರ್ಮಾನ ಮಾಡಬೇಕು ಬಟ್ ಅವರು ಸ್ವಾಮಿಗಳು ಮಾತ್ರ ಬಹಳ ಸಿಕ್ಕಲ್ ಸ್ವಾಮಿಗಳು ಅವರು ಬಹಳ ದೊಡ್ಡ ಮಟ್ಟದಿಂದ ಹೋರಾಟ ಮಾಡ್ಕೊಂಡು ಬಂದವರು ಯಾವ ಥರದ ಅನುಮಾನ ಇಲ್ಲ ಮೊದಲೇ ಬಂದಂಗೆ ಅಂತ ಈ ವಿಚಾರ ಗೊತ್ತಿತ್ತು ಅಂದರೆ ಬಹಳ ಸುಲಭವಾಗಿ ಆಗ್ತಿತ್ತು ಈಗ ಅದು ನಾವು ಚರ್ಚೆ ಮಾಡಿಕೊಡೋದು